ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸೋಮವಾರದ ವ್ಲಾಗ್ ಇದು. ನಾಗರ ಪಂಚಮಿಗೆ ಉಂಡೆ ಮಾಡ್ತಾಯಿದ್ದೀವಿ ನೋಡಿ, ಶೇಂಗಾದ ಉಂಡೆ. ಶೇಂಗಾ ಎಲ್ಲ ಹುರ್ಕೊಂಡಿದ್ದೀವಿ. ಚೆನ್ನಾಗಿ ಹುರಿದ್ಬಿಟ್ಟು ಒಂದಿಷ್ಟು ಪ್ಲೇಟಲ್ಲಿ ಮೊದಲು ಬಿಸಿ ಶೇಂಗಾನ ಪ್ಲೇಟಲ್ಲಿ ಹಾಕಿಬಿಟ್ಟು ಮೇಲೆ ಬೆಲ್ಲನ ಹಾಕ್ತಾಯಿದ್ದೀನಿ ಕುಟ್ಟಿಬಿಟ್ಟು. ಬಿಸಿ ಶೇಂಗಾ ಇದ್ದಾಗೆ ಬೆಲ್ಲನ ಮೇಲೆ ಕುಟ್ಟಿ ಹಾಕಬೇಕು, ಅಂದರೆ ಅದು ಸ್ವಲ್ಪ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಶೇಂಗಾ, ಬಿಸಿ ಶೇಂಗಾ ಇದ್ದರೆ. ಹಾಗಾಗಿ ಮೇಲೆ ಶೇಂಗಾದ ಮೇಲೆ ಬೆಲ್ಲನ ಹಾಕ್ತಾಯಿದ್ದೀನಿ ಕುಟ್ಟಿಬಿಟ್ಟು. ಅದ್ರ ಮೇಲೆ ಮತ್ತೆ ಶೇಂಗಾನ ಹಾಕ್ತಾಯಿದ್ದೀನಿ. ಎಲ್ಲ ಶೇಂಗಾನೂ ಹಾಕಿದೆ, ಮತ್ತು ಫುಲ್ ಶೇಂಗಾ ಹಾಕಿಬಿಟ್ಟು ಮತ್ತೆ ಅದ್ರ ಮೇಲೆ ಬೆಲ್ಲನ ಹಾಕಿ ಪ್ಲೇಟ್ನ ಮುಚ್ಚಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಇದು ಸ್ವಲ್ಪ ತಣ್ಣಗಾದ ನಂತರ ಆಮೇಲೆ ಮಿಕ್ಸಿ ಮಾಡ್ಕೋತೀನಿ. ಅಲ್ಲಿವರೆಗೂ ನಾನು ಸ್ವಲ್ಪ ರವೆ ಉಂಡೆ ಮಾಡ್ಬೇಕಂತೇಳಿ ರವಾನ ಹುರ್ಕೋತಾ ಇದ್ದೀವಿ, ಹುರಿತೀವಿ ಇವಾಗ. ಇದು ಸ್ವಲ್ಪ ಆರ್ಲಕ್ಕೆ ಇಟ್ಬಿಟ್ಟು ಆ ಕಡೆ ಒಂದು ಕಡೆ ರವಾನ ಹುರಿತೀವಿ ನೋಡಿ ಲಾಡು ಮಾಡೋಕ್ಕೆ. ಇದು ಸ್ವಲ್ಪ ತಣ್ಣಗಾದ ನಂತರ ಆಮೇಲೆ ಮಿಕ್ಸಿ ಮಾಡ್ಕೋತೀನಿ ನೋಡಿ. ಇದು ಲಾಡು ಮಾಡ್ಬೇಕಂತೇಳಿ, ರವೆ ಲಾಡು ಮಾಡ್ಬೇಕಂತೇಳಿ ರವಾನ ಹುರ್ಕೋತಾ ಇದ್ದೀವಿ. ರವಾನ ಚೆನ್ನಾಗಿ ಹುರಿದ್ಬಿಟ್ಟು ತುಪ್ಪ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಸಕ್ಕರೆ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಸಕ್ಕರೆನ ಚೆನ್ನಾಗಿ ನೈಸ್ ಮಾಡ್ಕೋಬೇಕು. ನೈಸ್ ಮಾಡಿಕೊಂಡ್ರೆ ಸಕ್ಕರೆ ಕಾಳು ಸಕ್ಕರೆ ಇರಬಾರ್ದು, ಅಂದರೆ ಕಾಳು ಕಾಳು, ಹಂಗಾಗಿ ಚೆನ್ನಾಗಿ ನೈಸಾಗಿ ಮಾಡ್ಕೋಬೇಕು ಸಕ್ಕರೆ.
ಏನದು?
ಮಿಕ್ಸಿ ಮಾಡಿಕೊಂಡು ಇವಾಗ ರವೆ ಚೆನ್ನಾಗಿ ಹುರಿದ್ಬಿಟ್ಟು ತುಪ್ಪ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಕಲಿಸ್ತಾ ಇದ್ದೀವಿ ನೋಡಿ. ಆ ಕಡೆ ರವೆ ಎಲ್ಲ ಹುರ್ಕೊಂಡು ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ ಆರ್ಲಕ್ಕೆ. ಅಂದರೆ ಸ್ವಲ್ಪ ತಣ್ಣಗಾದ ನಂತರ ಅದು ಉಂಡೆ ಕಟ್ಬೇಕಂತೇಳಿ ಅದು ಸೈಡಿಗೆ ಇಟ್ಟಿವಿ. ಈ ಕಡೆ ಮತ್ತು ಬೇಸನ್ ಲಾಡು ಮಾಡ್ಬೇಕಂತೇಳಿ ಇದು ಕಡಲೆ ಹಿಟ್ಟನ್ನು ಹುರ್ಕೋತಾ ಇದ್ದೀವಿ ನೋಡಿ. ಇದು ಚೆನ್ನಾಗಿ ಹುರಿಬೇಕು, ಅಂದರೆ ಲೇಟ್ ಆಗುತ್ತೆ ಹುರಿಯೋಕ್ಕೆ. ಸಣ್ಣ ಉರಿ ಇಟ್ಬಿಟ್ಟು ಚೆನ್ನಾಗಿ ಹುರಿತಾ ಹೋಗಬೇಕು, ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕಿಬಿಟ್ಟು. ಅದು ಆ ಕಡೆ ಹುರಿತಾ ಇದ್ದಾರೆ, ನಾನು ಈ ಕಡೆ ಉಂಡೆ ಕಟ್ತಾಯಿದ್ದೀನಿ. ಈ ರವೆ ಲಾಡುನ ಕಲಸಿಟ್ಟಿದ್ದೀವಲ್ಲ ಹುರಿದ್ಬಿಟ್ಟು, ಇವಾಗ ತಣ್ಣಗಾಗಿದೆ, ನಾನು ಉಂಡೆ ಕಟ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಬಿಟ್ಟು ನಾವು ಉಂಡೆ ಕಟ್ತಾಯಿದ್ದೀನಿ. ಅಂದರೆ ನಾನು ಹಾಲು ಹಾಕ್ತಾಯಿದ್ದೀನಿ, ಪಾಕ ಮಾಡ್ಕೊಂಡಿಲ್ಲ. ಚೆನ್ನಾಗಾಗುತ್ತೆ ಹಾಲು ಹಾಕಿ ಮಾಡಿದ್ರೂ.
ನೋಡಿ, ಈ ಕಡೆ ಬೇಸನ್ ಲಾಡು ಹುರಿತಾ ಇದ್ದಾರೆ. ಈ ಬೇಸನ್ ಲಾಡುಗೆ ಸ್ವಲ್ಪ ಲೇಟ್ ಆಗುತ್ತೆ, ಅಂದರೆ ಚೆನ್ನಾಗಿ ಹುರಿದ್ರೇ ಚೆನ್ನಾಗಾಗುತ್ತೆ ಲಾಡು. ಹಾಗಾಗಿ ಸ್ವಲ್ಪ ಸಣ್ಣ ಉರಿ ಇಟ್ಬಿಟ್ಟು ಚೆನ್ನಾಗಿ ಹುರಿತಾ ಹೋಗಬೇಕು. ಅಂದರೆ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರಿತಾ ಹೋಗಬೇಕು. ನಾವು ಬೆಳಗ್ಗೆ ಅಂದರೆ ನಾಷ್ಟ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ ಮಾಡ್ಲಿಕ್ಕೆ. ಮತ್ತು ಇದೆಲ್ಲ ಮಾಡಿಕೊಂಡು ಮತ್ತು ಅಡುಗೆನ ಮಾಡ್ಕೋಬೇಕು. ನೋಡಿ, ಈ ಕಡೆ ರವೆ ಲಾಡುನ ಮಾಡ್ತಾಯಿದ್ದೀನಿ. ಈ ಕಡೆ ಶೇಂಗಾದ ಉಂಡೆ, ಅಂದರೆ ಅದು ಶೇಂಗಾನ ಹುರಿದಿಟ್ಟಿದ್ದೀವಲ್ಲ, ಬೆಲ್ಲ ಹಾಕಿಬಿಟ್ಟು ಅದನ್ನು ಮಿಕ್ಸಿ ಮಾಡಿ ಇಟ್ಟಿದ್ದೀವಿ. ಅದನ್ನು ಉಂಡೆ ಕಟ್ಟಬೇಕು. ಇದು ರವೆ ಲಾಡು ಆದ ನಂತರ ಅದು ಶೇಂಗಾದ ಲಾಡುನು ಮಾಡಬೇಕೀಗ. ರವೆ ಲಾಡು ಮುಗಿತಾ ಬಂದಿದೆ. ಇವಾಗ ಶೇಂಗಾದ ಲಾಡು ಕಟ್ಟಬೇಕಂತೇಳಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಉಂಡೆ ಕಟ್ಟಬೇಕಂತೇಳಿ. ಇವಾಗ ರವೆ ಲಾಡು ಕಟ್ಟಿದೆ ನಾನು. ಇವಾಗ ಶೇಂಗಾದ ಲಾಡುನ ಕಟ್ಟಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಈ ಕಡೆ ಬೇಸನ್ ಲಾಡು ಚೆನ್ನಾಗಿ ಹುರಿದ್ಬಿಟ್ಟು ಸ್ವಲ್ಪ ಆರ್ಲಕ್ಕಿಟ್ಟಿತ್ತು. ಅಂದರೆ ಫುಲ್ ಬಿಸಿ ಇದ್ದಾಗ ಸಕ್ಕರೆನ ಹಾಕಬಾರ್ದು. ಇದು ಸಕ್ಕರೆನ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. 4 ಗ್ಲಾಸು ಕಡಲೆ ಹಿಟ್ಟು ತೊಗೊಂಡಿದ್ದೆ, ಅದಕ್ಕೆ ನಾನು 2 ಗ್ಲಾಸು ಸಕ್ಕರೆನ ಮಿಕ್ಸಿ ಮಾಡಿಕೊಂಡು ಹಾಕ್ತಾಯಿದ್ದೀನಿ ನೋಡಿ. ಅಂದರೆ ಕರೆಕ್ಟಾಗುತ್ತೆ ಸ್ವೀಟು. ಇದನ್ನು ಸಕ್ಕರೆ ಅಂದರೆ ಚೆನ್ನಾಗಿ ನೈಸಾಗಿ ಮಾಡ್ಕೋಬೇಕು, ದಪ್ಪ ಇರಬಾರ್ದು ಸಕ್ಕರೆ. ಹಾಗಾಗಿ ಫುಲ್ ನೈಸಾಗಿ ಮಾಡ್ಕೋಬೇಕು ಸಕ್ಕರೆನ ಮಿಕ್ಸಿ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ಸಕ್ಕರೆನೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಲಾಡು ಕಟ್ತಾಯಿದ್ದೀವಿ ನೋಡಿ. ಈ ಥರ ನೈಸ್ ಬರಬೇಕು ಬೇಸನ್ ಲಾಡು.
ಎಲ್ಲ ಉಂಡೆ ಕಟ್ಟಿ ಇಟ್ಟಿದ್ದೀವಿ ನೋಡಿ. ಇದು ಶೇಂಗದ ಲಾಡು, ಇದು ಮಂಡಕ್ಕಿ ಚೊಡುವ ಮಾಡ್ಬೇಕಂತೇಳಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮಂಡಕ್ಕಿ ಚೊಡುವ ಮಾಡ್ಬೇಕಂತೇಳಿ ಶೇಂಗಾ ಹಾಕ್ತಾ, ಜೀರಿಗೆ, ಸಾಸಿವೆ, ಶೇಂಗಾನ ಹಾಕಿದ್ದೀನಿ. ಚೆನ್ನಾಗಿ ಮೊದಲು ಶೇಂಗಾನ ಫ್ರೈ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಕ್ರಿಸ್ಪಿ ಆಗ್ತದೆ. ಮಂಡಕ್ಕಿ ಚೊಡುವನ ಮಾಡ್ತಾಯಿದ್ದೀನಿ ನೋಡಿ. ಶೇಂಗಾ, ಪುಟಾಣಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಸಾಸಿವೆ ಎಲ್ಲ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕಿದು. ಇದು ಈರುಳ್ಳಿನ ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ನಾವು. ಅರಿಶಿಣ, ಉಪ್ಪು ಎಲ್ಲ ಹಾಕಿದ್ದೀನಿ. ಇವಾಗ ಎಲ್ಲ ಉಂಡೆ ಅದು ಎಲ್ಲ ಮಾಡ್ಕೊಂಡಾಯ್ತು. ಇವಾಗ ರವೆ ಉಂಡೆ ಮತ್ತು ಶೇಂಗಾದ ಉಂಡೆ, ಬೇಸನ್ ಲಾಡು ಎಲ್ಲ ಮಾಡ್ಕೊಂಡಿವಿ. ಈಗ ಚೊಡ್ವಾನ ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಮಾಡಬೇಕು, ಕರ್ಚಿ ಕಡುಬು ಮಾಡಬೇಕು. ಅದು ಆಮೇಲೆ ಮಾಡ್ಕೊತೀವಿ ಊಟ ಅದು ಆದ ನಂತರ. ಒಂದೇ ದಿವಸನೇ ಇಷ್ಟೆಲ್ಲ ಮಾಡ್ಕೊಂಡಿದ್ದೀವಿ ನೋಡಿ. ಎಲ್ಲ ಪೂಜೆ ಅದು ಮಾಡಿಬಿಟ್ಟು ಇದು ಸ್ಟಾರ್ಟ್ ಮಾಡಿದ್ದೀವಿ, ನಾಷ್ಟ ಅದು ಮಾಡಿಕೊಂಡು. ಇವಾಗ ಇದೆಲ್ಲ ಮುಗಿದ ನಂತರ ಮಧ್ಯಾಹ್ನ ಅಡುಗೆನ ಸ್ವಲ್ಪ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಆದ ನಂತರ ಮಂಡಕ್ಕಿ ಒಳಗೆ ಮಿಕ್ಸ್ ಮಾಡಿಬಿಡ್ತೀನಿ. ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಆದ ನಂತರ ಮಂಡಕ್ಕಿಗೆ ಮಿಕ್ಸ್ ಮಾಡಿ ಇದು ಸೈಡಿಗೆ ಇಟ್ಬಿಟ್ಟು ಮತ್ತು ಮಧ್ಯಾಹ್ನ ಅಡುಗೆನ ಮಾಡ್ಬೇಕು ನೋಡಿ.
ಎಲ್ಲ ಮುಗಿದ ನಂತರ ನಿಮ್ಗೆ ಆಮೇಲೆ ತೋರಿಸ್ತೀನಿ ಎಲ್ಲ ಅಡುಗೆ, ಅಂದರೆ ಏನೇನು ಮಾಡಿರೋದು ಇವತ್ತೆ, ಲಾಡು ಎಲ್ಲ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ ಆಮೇಲೆ. ಹಾಂ, ಪುಡಿ ಪುಡಿ ಆಗ್ಬಿಡ್ತವೆ, ಪುಡಿ ಪುಡಿ ಆಗ್ಬಿಡ್ತವೆ. ಹಾಂ, ಪುಡಿ ಆಗ್ಬಿಡ್ತವೆ. ಜ್ಞಾನ, ಜ್ಞಾನ, ಅಯ್ಯ, ಇಲ್ಲೋಡಿ, ಏನು ತಿಂತಾ ಇದ್ದಿ? ಹಾಂ, ಏ, ಆಟ ಆಡಬಾರ್ದು ಅದ್ರಾಗೆ. ಸರಿ ಬಿಡು, ಇದ್ರಾಗ ಆಟ ಆಡೋದಲ್ಲ ಇದು, ತಿನ್ನೋದು. ಆ ಸ್ಟೋರ್ ರೂಮಲ್ಲಿ ಇದ್ರ ಮ್ಯಾಲೆ ಮುಚ್ಚೋದಿದೆ, ತೊಗೊಂಬು. ಡಕ್ಕನಿದೆ, ತೊಗೊಂಬೋಗಮ್ಮ. ಹೋಯ್ ಹೋಗು. ಜ್ಞಾನ, ಬಿಡೇ ಜ್ಞಾನ. ಏ, ಮುರಿತಾವ ಬಿಡೇ, ಪುಡಿ ಪುಡಿ ಆಗ್ಬಿಡ್ತಾವ. ಹಾಂ, ಬಿಡಕ್ಕ, ಹಂಗೆ ಮಾಡಬಾರ್ದು. ನೀನು ಜ್ಞಾನನ ಅಕ್ಕನ ಹೇಳು. ಏಯ್, ಬೈ ಕಡೆ. ಅಕ್ಕ, ಅಕ್ಕ, ಹೋಗ್ ಜ್ಞಾನಕ್ಕ. ಜ್ಞಾನ, ಬೈಲಿ. ಸ್ಟೋರ್ ರೂಮಿಗೆ ಹೋದ್ಲ, ತೊಗೊಂಬ ಅಂದ್ಮೇಲೆ ಮುಚ್ಚೋದು. ಹ್ಞೂ, ಅಲ್ಲೇ ಇದೆ ನೋಡಮ್ಮ, ತೊಗೊಂಬ. ಇದೆ ನೋಡು, ಹೋಗು. ಅಲ್ಲಿ ಸ್ಟೋರ್ ರೂಮಲ್ಲಿ ಇದೆ ನೋಡು, ಸ್ಟೋರ್ ರೂಮಲ್ಲಿ. ಅಲ್ಲೇ ಅಲ್ಲೇ ಇಟ್ಟಿದೆ ನೋಡು, ಹೋಗು. ಆ ಡಬ್ಬಿ ಇದೆ ಅಲ್ಲ, ಅಲ್ಲೇ ಅದ್ರ ಮೇಲೆ ಇದೆ ನೋಡು, ಹೋಗು. ನಿಂಗೆ ಸಿಗ್ಲಿಲ್ಲ ಜ್ಞಾನ? Good girl. ಮುಚ್ಚು ಅದ್ರ ಮೇಲೆ ಮುಚ್ಚು. ಹ್ಞೂ, ಮುಚ್ಚು, ಕ್ಲೋಸ್ ಮಾಡು. ಮಾಡ್ದಿ? ಮಾಡು. Good girl.
ಬಿಡು. ಆಯ್ತಾ? ಆಯ್ತಾ? ಇನ್ನೂ ಆಗಿಲ್ಲ. ಏನು ಮಾಡ್ತಾ ಇದ್ದಿ? ಏನು ಮಾಡ್ತಾ ಇದ್ದಿ?
ಇದು ತೆಗೆದಿದೆ, ಇದು ತೆಗೆದಿದೆ, ಇದು ತೆಗೆದಿದೆ, ಇದು ತೆಗೆದಿದೆ, ಇದು ತೆಗೆದಿದೆ.
ಹಾಂ, ಅದು ತೆಗೆದು ತೆಗೆದು ಏನು ಮಾಡ್ತಿ?
ಇದು ತೆಗೆಯ.
ಹ್ಞೂ.
ತೆಗ್ದಿಬರ.
ಅದು ತೆಗೆದು ಏನು ಮಾಡ್ತೀಯಾ? ತೆಗಿಬಾರ್ದು ಅದು. ಕ್ಲೋಸ್ ಮಾಡು, ಕ್ಲೋಸ್ ಮಾಡು. ಹ್ಞೂ, ಕ್ಲೋಸ್ ಮಾಡು. ರೈಮ್ಸ್ ಹೇಳು ಜ್ಞಾನ. ರೈಮ್ಸ್ ಹೇಳು.
A B C D E F
ಹ್ಞೂ.
P Q R S T V W X Y and Z. No, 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 my B T S M N D M
ಹ್ಞೂ, ಅಷ್ಟೇ ಮುಗೀತಾ? ಮತ್ತೆ?
Bye.
ಮತ್ತೆ ಬೇರೆ ಬಿಸಿದೆ.
Are you sleeping?
ಹೇಳು.
Are you sleeping?
Are you sleeping? Are you sleeping? Ba-da-dum, ba-da-dum, what is it doing? What is it doing? In the bed, bed.
ಹ್ಞೂ.
ಐತೆ.
ಆಯಿತಾ? High five. ಇವಾಗ ಕರ್ಚಿ ಕಡುಬು ಮಾಡ್ಬೇಕಂತೇಳಿ ರೆಡಿ ಮಾಡ್ತಾಯಿದ್ದೆ ನೋಡಿ. ಈ ರವೆ ತೊಗೊಂಡಿದ್ದೀನಿ, ಚಿರುಟೆ ರವೆ, ಸಣ್ಣ ರವೆ. ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದೀನಿ ತುಪ್ಪ ಹಾಕಿಬಿಟ್ಟು. ಇದು ಶೇಂಗಾ ಹುರಿದ್ಬಿಟ್ಟು ಮಿಕ್ಸಿ ಮಾಡಿಕೊಂಡು ರವದಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ಕಡುಬು ಮಾಡೋಕ್ಕೆ, ಕರ್ಚಿ ಕಡುಬು ಮಾಡೋಕ್ಕೆ. ಇವಾಗ ರವೆ ಮತ್ತು ಶೇಂಗಾ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಪುಟಾಣಿ ಮಿಕ್ಸಿ ಮಾಡ್ತಾಯಿದ್ದೀನಿ. ನಾನು ಎಲ್ಲನೂ ಸ್ವಲ್ಪ ಅರ್ಧ ಅರ್ಧನೇ ತೊಗೊಂಡಿದ್ದೀನಿ. ಪುಟಾಣಿ ಒಂದಿಷ್ಟು, ಒಂದು ಬೌಲ್ನಷ್ಟು, ಶೇಂಗಾನೂ ಒಂದು ಬೌಲ್ನಷ್ಟು ತೊಗೊಂಡಿದ್ದೀನಿ, ರವಾನು ಬೌಲ್ನಷ್ಟು ಸೇಮ್ ತೊಗೊಂಡಿದ್ದೀನಿ. ಪುಟಾಣಿನೂ ಮಿಕ್ಸಿ ಮಾಡಿ ಹಾಕಿದೆ. ಇವಾಗ ಇದು ಎಳ್ಳು ನೋಡಿ, ಬಿಳಿ ಎಳ್ಳು ಹುರ್ಕೊಂಡಿದ್ದೀನಿ ಸ್ವಲ್ಪ ಚೆನ್ನಾಗಿ. ಹುರಿದ್ಬಿಟ್ಟು ಅದನ್ನು ಮಿಕ್ಸಿ ಮಾಡಿ ಹಾಕ್ತಾಯಿದ್ದೀನಿ.
ಬೆಲ್ಲನೂ ಮಿಕ್ಸಿ ಮಾಡಿ ಹಾಕಿದ್ದೀನಿ. ಇದು ಸ್ವಲ್ಪ ಕೊಬ್ಬರಿ, ಏಲಕ್ಕಿ, ಬೆಲ್ಲ ಮಿಕ್ಸಿ ಮಾಡ್ತಾಯಿದ್ದೀನಿ. ಬೆಲ್ಲ ಮಿಕ್ಸಿ ಮಾಡಿ ಹಾಕ್ಕೊಂಡ್ರೆ ಗಂಟು ಗಂಟು ಇರಲ್ಲ, ಹಾಗಾಗಿ ಬೆಲ್ಲನ ಮಿಕ್ಸಿ ಮಾಡಿ ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಕಡುಬು ಮಾಡ್ಬೇಕಂತೇಳಿ ರೆಡಿ ಮಾಡ್ಕೋತಾ ಇದ್ದೀವಿ. ಮಧ್ಯಾಹ್ನ ಊಟ ಅಂದರೆ ಅಡುಗೆ ಅದು ಎಲ್ಲ ಮಾಡಿಕೊಂಡು, ಊಟ ಅದು ಎಲ್ಲ ಮಾಡಿಕೊಂಡು ಕಡುಬು ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ. ಇದೇ ಒಂದು ಮಾಡಿದ್ದೀವಿ ಅಂದರೆ ಮುಗೀತದೆ, ಹಾಗಾಗಿ ಬೇಗ ಬೇಗನೆ ಮಾಡ್ಕೋಬೇಕಂತೇಳಿ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ. ಊಟ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೋಬೇಕು, ಅಂದರೆ ದಪ್ಪ ಆದರೆ ಚೆನ್ನಾಗಾಗಲ್ಲ. ಸ್ವಲ್ಪ ಸ್ವಲ್ಪನೇ ಹಿಡ್ಕೊಂಡು ಚೆನ್ನಾಗಿ ತೆಳ್ಳಗೆ ಲಟ್ಟಿಸ್ಕೋಬೇಕವು, ಅಂದರೆ ಕಡುಬು ಚೆನ್ನಾಗಾಗ್ತವೆ. ದಪ್ಪ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ, ಬಿರ್ಸಾಗ್ಬಿಡ್ತವೆ. ಹಿಟ್ಟು ಹಚ್ಚಿ ತೆಳ್ಳಗಾಗಿ ಲಾಟಿಸ್ಕೋಬೇಕು ನಾವು. ಇವರು ಸ್ಕೂಲಿಂದ ಬಂದರು ಮಕ್ಕಳು.
ಎದ್ರೇನೆ ತಲೆ ಬಿಡ್ತದ ಜ್ಞಾನ.
ಹೋಗಿ ಬಟ್ಟೆ ಬಿಚ್ಚಿ ಹೋಗ್ರಿ ನಿರುಷಾ. ಅಲ್ಲಿ ಸೋಫಾ ಮೇಲೆ ಇಟ್ಟಿದ್ದು ನೋಡಿ ಎಲ್ಲ ಡ್ರೆಸ್ ಅದು ಹಾಕೋರಿ.
ಎದ್ರೇನೆ ತಲೆ ಬಿಡ್ತದ ಜ್ಞಾನ. ಅಯ್ಯೋ, ಇದಂತೂ ಮಕ್ಕಳೇ ಬಿಟ್ಟದು.
ಚೇಂಜ್ ಮಾಡಮ್ಮ ಬಟ್ಟೆ.
ನಮ್ಮ
ಪಾಪ.
ಏನು ಕೆಲಸ ಮುಗ್ದಿಲ್ಲಲ್ಲ ಜ್ಞಾನ?
ಇಲ್ಲ.
ಇಲ್ಲ. ಏನೇನು ಕೆಲಸ ಮಾಡ್ದಿ? ಏನೇನು ಮಾಡ್ದಿ ಕೆಲಸ?
ರೊಟ್ಟಿ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಹಾಂ, ಇಡ್ಲಿ, ರೊಟ್ಟಿ, ಚಟ್ನಿ, ಸಾಂಬಾರ್, ಸಾಂಬಾರ್, ಚಟ್ನಿ. ಏನೇನು ಇನ್ನೊಂದ್ಸಲನು?
ಇಡ್ಲಿ, ಚಟ್ನಿ, ಸಾಂಬಾರ್, ಚಟ್ನಿ ಚಟ್ನಿ.
ಚಟ್ನಿ ಚಟ್ನಿ.
ದೋಸೆ, ಸಾಂಬಾರ್, ಚಟ್ನಿ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ, ಇಡ್ಲಿ ಇಡ್ಲಿ.
ಕಿದಿದ್ರೆ.
ಸಾಂಬಾರ್, ತಟ್ಟಿ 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 ತಟ್ಟಿ, ಸಾಂಬಾರ್. ಇವತ್ತು ಹ್ಯಾಪಿ.
ಚಟ್ನಿ ಚಟ್ನಿ.
ತಟ್ಟಿ ತಟ್ಟಿ ತಟ್ಟಿ. ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ, ಸಾಂಬಾರ್, ಚಟ್ನಿ, ಪಿಟ್ಟಿ ಪಿಟ್ಟಿ, ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ, ದೋಸೆ, ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಶಿವ ಶಿವ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ. ನನ್ನ
ನಾವು ಇದಕ್ಕೆ ಯೂಸ್ ಮಾಡಿದ್ವಲ್ಲ, ಹಿಟ್ಟೆಲ್ಲ ಇದು ಮಾಡಿ. ಇದು ಕರಿಯೋದು, ಕರಿಯೋದಿಲ್ಲ, ಅದು ಕರಿಯೋದು.
ಅದು ತೊಳೆದಿರ್ತಾವ.
ಈಗ ಹಚ್ಚಕ ಮಾಡಿ ಚಿಕ್ಕ ಈ ಕಡೆ ಕುಂದಿರ್ತಿ.
ಅಯ್ಯಯ್ಯ ಭಗವಂತ.
ಇಲ್ಲಿ ತಲೆನೂ ಬಿಡ್ತೀನಿ ನೀನು. ಇಲ್ಲೇ ಕುತ್ಕೊ, ಬೆಸ್ಟ್ ಅದು. ಸಾಕಲ್ಲ?
ಸ್ವಲ್ಪ ಹುರಿ, ಇನ್ನೊಂದ್ ಸ್ವಲ್ಪ.
ಈ ಕಲರ್ ಜಾಸ್ತಿ ಆಗ್ತದೆ. ಇದ್ರಾಗ ತೆಗಿ ಹಾಕ್ಲ. ನೋಡಿ, ಹಿಂಗೆ ಅಂಟ್ಕೋಗತ್ತವ. ಮತ್ತು ಕೆಂಪು ಭಾಳ ಇದಾಗ್ಬಿಡ್ತಾವ ಕಲರ್.
ಈ ಉರಿ. ಒಬ್ಬರು ಎಲೆ ಲಾಟ್ಸ್ ಕೊಡ್ತಾ ಇದ್ದಾರೆ, ನಾನು ತುಂಬ್ತಾ ಇದ್ದೀನಿ, ಒಬ್ಬರು ಹುರಿತಾ ಇದ್ದಾರೆ. ಇದು ಹುರಿದ್ಬಿಟ್ಟು ಸ್ವಲ್ಪ ಟೇಬಲ್ ಮೇಲೆ ಹಾಕಿದ್ದೀವಿ. ಸ್ವಲ್ಪ ಅಂದರೆ ಬಿಸಿ ಇರ್ತಾವಲ್ಲ, ಇಲ್ಲ ಅಂತಂದರೆ ಒಂದ್ರ ಮೇಲೆ ಒಂದು ಹಾಕಿದರೆ ಮೆತ್ತಗಾಗ್ಬಿಡ್ತವೆ. ಹಂಗಾಗಿ ಟೇಬಲ್ ಮೇಲೆ ಹಾಕಿದ್ದೀವಿ. ಜ್ಞಾನ ಕಡುಬು ಮಾಡಕತ್ತಾಳ ನೋಡಿ, ಎಷ್ಟು ಚಂದ ಕಡುಬು ಮಾಡಕತ್ತಾಳ ನೋಡಿ. ಕರ್ಚಿ ಕಡುಬು ಮಾಡಕತ್ತಾಳ. ಏನು ಮಾಡಕತ್ತಿದ್ ಜ್ಞಾನ?
ತತ್ತಿ.
ಹಾಂ?
ತತ್ತಿ.
ಕಡುಬು ಏನು ಮಾಡ್ತಾ ಇದ್ದಿ?
ತತ್ತಿ.
ಹಾಂ?
ತತ್ತಿ.
ಕರ್ಚಿ ಕಡುಬು ಮಾಡಕತ್ತಿದಿ. ಯಾರಿಗೆ ತಿನ್ನಕ್ಕೆ ಕೊಡ್ತಿ ಅದು? ಯಾರಿಗೆ ತಿನ್ನಕ್ಕೆ ಕೊಡ್ತಿ? ಯಾರು?
ಅಮ್ಮ.
ಅಮ್ಮ ಕೊಡ್ತಿ? ಅತ್ತಿ ಕೊಡು. ಯಾರಿಗೆ ಕೊಡ್ತಿ? ಅತ್ತಿ ಕೊಡ್ತಿ? ಅತ್ತಿಗೊಂದು ಕೊಡು.
ಬೇಡ.
ಬೇಡ? ಯಾಕೆ ಬೇಡ? ನೋಡಿ, ಎಲ್ಲ ಮಾಡಿ ಇಟ್ಟಿದ್ದೀವಿ. ಚೊಡುವ, ಕರ್ಚಿ ಕಡುಬು ಮತ್ತು ಶೇಂಗಾದ ಲಾಡು, ಬೇಸನ್ ಲಾಡು, ರವೆ ಲಾಡು ಎಲ್ಲ ಮಾಡಿ ಇಟ್ಟಿದ್ದೀವಿ ನೋಡಿ. ಎಲ್ಲ ಮುಗೀತು. 5 ಗಂಟೆ ಅನ್ನೋಷ್ಟಿಗೆ ಎಲ್ಲ ಮುಗಿದು ಬಿಡ್ತು ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಲಾಡು ಅದು ಎಲ್ಲ ಮುಗಿಸ್ಕೊಂಡು ಆದ ನಂತರ ಪೂಜೆ ಮಾಡ್ತಾಯಿದ್ದೀವಿ ನೋಡಿ.
ಇವತ್ತು ಸೋಮವಾರ ಅಲ್ಲ, ಬೆಲ್ಲದಾಲು. ಇವತ್ತು ಬೆಲ್ಲದಾಲು, ನಾಳೆ ಮಂಗಳವಾರ ಬಿಳಿ ಹಾಲು. ಊದಿನ ಕಡ್ಡಿನ ಬೆಳಗ್ತಾ ಇದ್ದೀನಿ. ಈ ಮಾಡಿರೋದೆಲ್ಲ ದೇವರಿಗೆ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಲಾಡು ಮತ್ತು ಕಡಲೆಕಾಳು ನೆನೆ ಹಾಕಿದ್ದು, ಕಡುಬು ಎಲ್ಲ ದೇವ್ರ ಮುಂದೆ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಬೆಲ್ಲದ ಹಾಲನ್ನ ಹಾಕ್ತೀನಿ ನೋಡಿ. ಕಡೆ ನಮ್ಮ ಕಡೆ ಎಲ್ಲ ಹೀಗೆ ಮಾಡ್ತಾರೆ, ಇದೇ ಥರ ನಾವು ಇದೇ ಥರನೇ ಮಾಡ್ಕೋತಾ ಬರ್ತಾಯಿದ್ದೀವಿ.
ಸೊಂಟ ತಾತ ಸೊಂಟ ಸೊಂಟ ತಾತ.